ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ.
ನಮಸ್ಕಾರ. ಹೌದು.
ನಮ್ಮತ್ರ ಕೆಲವು ಯೂಟ್ಯೂಬ್ ಲಿಪಿಯ ಆಯ್ದ ಭಾಗಗಳಿವೆ ಅಲ್ವಾ?
ಅಲ್ವಾ?
ಅದರ ಆಧಾರದ ಮೇಲೆ ಅವರ ಜೀವನ, ಆಮೇಲೆ ಮಂತ್ರಾಲಯದ ಮಹತ್ವ, ಅವರ ಉಪದೇಶಗಳು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಈ ಮೂಲಗಳಿಂದ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ ಅಂತ ಅನ್ಸುತ್ತೆ. ಅವರ ಕಾಲ, ಅವರ ಆಧ್ಯಾತ್ಮಿಕ ದಾರಿ, ಅವರ ಪರಂಪರೆ ಏನ್ ಹೇಳುತ್ತೆ ನೋಡೋಣ.
ಹಾಗಾದ್ರೆ ಮೊದಲು ಅವರ ಹಿನ್ನೆಲೆಯಿಂದ ಶುರು ಮಾಡೋಣವಾ?
ಸರಿ.
ಮೂಲಗಳ ಪ್ರಕಾರ ಅವರು 16-17ನೇ ಶತಮಾನದವರು. ವಿಜಯನಗರ ಸಾಮ್ರಾಜ್ಯದ ನಂತರದ ಕಾಲ ಅಂತ ಹೇಳ್ಬೋದು. ದ್ವೈತ ವೇದಾಂತದ ಪ್ರಮುಖ ಗುರುಗಳು.
ಹೌದು. ಅವರು ಹುಟ್ಟಿದ್ದು 1595ರಲ್ಲಿ ತಮಿಳುನಾಡಿನ ಭುವನಗಿರಿ ಅಂತ ಮೂಲಗಳಲ್ಲಿ ದಾಖಲಾಗಿದೆ.
ಓ, ತಮಿಳ್ನಾಡ.
ಹೌದು. ತಂದೆ ತಿಮ್ಮಣ್ಣಾಚಾರ್ಯ, ತಾಯಿ ಗೋಪಿಕಾಂಬ. ಈ ದ್ವೈತ ವೇದಾಂತ ಅಂದ್ರೆ ಹೇಗೆ ಅಂದ್ರೆ, ದೇವರು ಬೇರೆ, ಜೀವಾತ್ಮ ಬೇರೆ, ಈ ಜಗತ್ತು ಸತ್ಯ ಅನ್ನೋ ಒಂದು ತತ್ವ.
ಹ್ಮ್ ಹ್ಮ್
ಅವರು ಚಿಕ್ಕ ವಯಸ್ಸಲ್ಲೇ ವೇದ ವೇದಾಂತದಲ್ಲಿ ತುಂಬಾ ಅಂದ್ರೆ ಅಸಾಧಾರಣ ಪಾಂಡಿತ್ಯ ತೋರಿಸಿದ್ರು ಅಂತ ಈ ದಾಖಲೆಗಳು ಹೇಳ್ತವೆ.
ಅವರ ಗುರುವಿನ ಬಗ್ಗೆ ಏನಾದರೂ ಉಲ್ಲೇಖ ಇದೆಯಾ ಮೂಲಗಳಲ್ಲಿ? ಅವರ ಬೆಳವಣಿಗೆಯಲ್ಲಿ ಗುರುವಿನ ಪಾತ್ರ ಎಷ್ಟಿತ್ತು?
ಇದೆ ಇದೆ. ಶ್ರೀ ಸುಧೀಂದ್ರ ತೀರ್ಥರು ಅವರ ಗುರು ಅಂತ ಸ್ಪಷ್ಟವಾಗಿ ಹೇಳಿದೆ.
ಸರಿ.
ಅವರ ಮಾರ್ಗದರ್ಶನದಲ್ಲೇ ವೆಂಕಟನಾಥ ಅನ್ನೋದು ಅವರ ಪೂರ್ವಾಶ್ರಮದ ಹೆಸರು.
ಓಹೋ, ಹೌದಾ?
ಹೌದು. ವೆಂಕಟನಾಥರು ಆಮೇಲೆ ಶ್ರೀ ರಾಘವೇಂದ್ರ ತೀರ್ಥರಾಗಿ ಸನ್ಯಾಸ ತಗೊಂಡ್ರು. ತಮ್ಮ ಜ್ಞಾನವನ್ನ ಇನ್ನೂ ಹೆಚ್ಚು ಮಾಡಿಕೊಂಡ್ರು. ಈ ಗುರು ಶಿಷ್ಯ ಸಂಬಂಧ ಇದೆಯಲ್ಲ, ಅದು ಅವರ ಜೀವನ, ಅವರ ಬೋಧನೆಗಳ ಮೇಲೆ ತುಂಬಾನೇ ಪ್ರಭಾವ ಬೀರ್ತು ಅಂತ ನಾವು ಅನ್ಕೋಬಹುದು.
ಸರಿ, ಅವರ ಹಿನ್ನೆಲೆ ಗೊತ್ತಾಯ್ತು. ಈಗ ಎಲ್ಲರಿಗೂ ತುಂಬಾ ಪರಿಚಿತವಾದ, ಅವರ ನೆನಪು ಇವತ್ತಿಗೂ ಆಳವಾಗಿರೋ ಸ್ಥಳ ಮಂತ್ರಾಲಯ.
ಹೌದು.
ಅದರ ಬಗ್ಗೆ ಮೂಲಗಳು ಏನ್ ಹೇಳ್ತವೆ? ಅದರ ಮಹತ್ವ ಏನು?
ಮಂತ್ರಾಲಯ ಆಂಧ್ರಪ್ರದೇಶದಲ್ಲಿ ತುಂಗಭದ್ರಾ ನದಿ ದಡದಲ್ಲಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವ ಸಮಾಧಿ ಇರೋದ್ರಿಂದ ಅದು ತುಂಬಾ ಪವಿತ್ರವಾದ ಸ್ಥಳ. 1671ರಲ್ಲಿ ಅವರು ಅಲ್ಲೇ ಸಶರೀರವಾಗಿ ಸಮಾಧಿಸ್ಥರಾದ್ರು ಅಂತ ಮೂಲಗಳು ವಿವರಿಸುತ್ತೆ.
ಈ ಜೀವಸಮಾಧಿ ಅನ್ನೋ ಕಲ್ಪನೆನೇ ಒಂಥರ ಕುತೂಹಲಕಾರಿ ಅಲ್ವಾ? ಅಂದ್ರೆ ಭೌತಿಕ ಶರೀರದಲ್ಲೇ ಇದ್ದು ಸಮಾಧಿ ಸ್ಥಿತಿ ತಲುಪೋದು. ಹೌದು ಹೌದು, ಅಲ್ಲಿಂದಲೇ ತಮ್ಮ ಆಧ್ಯಾತ್ಮಿಕ ಕೆಲಸ ಮುಂದುವರಿಸೋದು ಅನ್ನೋ ನಂಬಿಕೆ.
ಈ ನಂಬಿಕೆ ಅಲ್ಲಿ ದಿನಾ ನಡೆಯೋ ಪೂಜೆ ಆಚರಣೆಗಳಲ್ಲಿ ಹೇಗೆ ಕಾಣಿಸ್ತೆ? ಮೂಲಗಳಲ್ಲಿ ಏನಾದರೂ ನಿರ್ದಿಷ್ಟವಾಗಿ ಹೇಳಿದ್ದಾರಾ?
ಹೇಳಿದ್ದಾರೆ. ಸ್ವಾಮಿಗಳು ಈಗಲೂ ಸಮಾಧಿಯಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ, ಭಕ್ತರು ಬಂದು ಬೇಡ್ಕೊಂಡ್ರೆ ಅವರ ಕಷ್ಟಗಳನ್ನ ಕೇಳ್ತಾರೆ, ಈಡೇರಿಸ್ತಾರೆ ಅನ್ನೋ ಒಂದು ಅಂದ್ರೆ ಬಲವಾದ ನಂಬಿಕೆ ಇದೆ ಅಂತ ಮೂಲಗಳು ಒತ್ತಿ ಹೇಳ್ತವೆ.
ಹೌದಾ?
ಹೌದು. ಆ ಸಮಾಧಿ ಮೇಲೆ ಅವರ ಮೂಲ ಬೃಂದಾವನ ಇದೆ. ಅದಕ್ಕೆ ಪ್ರತಿದಿನ ವಿಶೇಷ ಪೂಜೆ ನಡೆಯುತ್ತೆ. ಅಷ್ಟೇ ಅಲ್ಲ, ಭಕ್ತರ ಕಷ್ಟಗಳು ಹೋದ ಬಗ್ಗೆ, ಇಷ್ಟಾರ್ಥಗಳು ನೆರವೇರಿದ ಬಗ್ಗೆ ತುಂಬಾ ಕಥೆಗಳು, ಅಂದ್ರೆ ಅನುಭವಗಳಿವೆ. ಕೆಲವೊಮ್ಮೆ ಅದನ್ನ ಪವಾಡ ಅಂತಾರೆ. ಇದರಿಂದ ಜನರ ನಂಬಿಕೆ ಎಷ್ಟು ಗಟ್ಟಿಯಾಗಿದೆ ಅಂತ ಗೊತ್ತಾಗುತ್ತೆ.
ಸರಿ, ಈಗ ಅವರ ಉಪದೇಶಗಳ ಕಡೆ ಬರೋಣ.
ಅವರ ಬೋಧನೆಗಳ ಮುಖ್ಯ ಸಾರ ಏನು? ಮೋಕ್ಷಕ್ಕೆ, ಅಂದರೆ ಮುಕ್ತಿಗೆ ಅವರು ಯಾವ ದಾರಿಯನ್ನು ತೋರಿಸಿದ್ರು?
ಅವರ ಉಪದೇಶಗಳು ಮೂಲಗಳ ಪ್ರಕಾರ ತುಂಬಾ ಸರಳ.
ಹೌದು, ನಾವು ಪಾಲಿಸೋಕಾಗುವಂಥವು. ಮೋಕ್ಷ ಅಂದ್ರೆ ಗೊತ್ತಲ್ವಾ, ಈ ಹುಟ್ಟು ಸಾವು ಚಕ್ರದಿಂದ ಬಿಡುಗಡೆ. ಅದಕ್ಕೆ ಮುಖ್ಯವಾಗಿ ಮೂರು ದಾರಿಗಳನ್ನ ಹೇಳಿದ್ರು. ಧರ್ಮ ಅಂದ್ರೆ ಸರಿ ನಡೀತೆ, ನಮ್ಮ ಕರ್ತವ್ಯ ಮಾಡೋದು.
ಹ್ಮ್ ಹ್ಮ್
ಆಮೇಲೆ ಜ್ಞಾನ ಅಂದ್ರೆ ಆತ್ಮ ಅಂದ್ರೇನು, ಪರಮಾತ್ಮ ಅಂದ್ರೇನು ಅಂತ ನಿಜವಾದ ಅರಿವು. ಮೂರನೇದು ವೈರಾಗ್ಯ.
ವೈರಾಗ್ಯ ಅಂದ್ರೆ?
ಅಂದ್ರೆ ಈ ಪ್ರಪಂಚದ ವಸ್ತುಗಳ ಮೇಲೆ ಆಸೆ, ವ್ಯಾಮೋಹ ಬಿಡೋದು.
ಓ ಸರಿ. ಭಕ್ತಿಗೆ ಅವರು ಎಷ್ಟು ಪ್ರಾಮುಖ್ಯತೆ ಕೊಟ್ರು? ಬರೀ ನಂಬಿದ್ರೆ ಸಾಕೆ ಅಥವಾ ಬೇರೆ ಏನಾದ್ರೂ ಮಾಡ್ಬೇಕಾ?
ಇಲ್ಲ, ಗುರು ಮತ್ತೆ ದೇವರ ಮೇಲೆ ಪೂರ್ತಿ ನಂಬಿಕೆ, ಶ್ರದ್ಧೆ, ಭಕ್ತಿ ಇರಲೇಬೇಕು ಅಂತ ಅವ್ರು ಹೇಳಿದ್ರು. ಅದು ತುಂಬಾ ಮುಖ್ಯ ಅಂತ ಮೂಲಗಳು ಹೇಳುತ್ತೆ. ಆದರೆ ಬರೀ ಭಾವನಾತ್ಮಕ ಭಕ್ತಿಯಲ್ಲ, ಸೇವೆ ಮಾಡೋದೇ ಶ್ರೇಷ್ಠ ಭಕ್ತಿ ಅಂತ ಪ್ರತಿಪಾದಿಸಿದ್ರು.
ಸೇವೆ ಅಂದ್ರೆ?
ಅಂದ್ರೆ ಬೇರೆಯವರಿಗೆ ಸಹಾಯ ಮಾಡೋದು, ಸಮಾಜಕ್ಕೆ ಒಳ್ಳೇದು ಮಾಡೋದು, ಇದೆಲ್ಲ ದೇವ್ರ ಪೂಜೆ ಮಾಡದ ಹಾಗೇನೆ ಅನ್ನೋದು ಅವರ ನಿಲುವಾಗಿತ್ತು.
ಓ, ಇದು ತುಂಬಾ ಮುಖ್ಯವಾದ ವಿಷಯ. ಈ ಬೋಧನೆಗಳು, ಮಂತ್ರಾಲಯದ ಶಕ್ತಿ ಇವೆಲ್ಲ ಇವತ್ತಿನ ಕಾಲಕ್ಕೂ ಅನ್ವಯಿಸ್ತಾ? ಯಾಕೆ ಲಕ್ಷಾಂತರ ಜನ ಈಗ್ಲೂ ಅಲ್ಲಿ ಹೋಗ್ತಾರೆ?
ಖಂಡಿತ ಅನ್ವಯಿಸುತ್ತೆ. ಮೂಲಗಳಲ್ಲಿರೋ ಮಾಹಿತಿ ನೋಡಿದ್ರೆ ಗೊತ್ತಾಗುತ್ತೆ, ಅವರ ಉಪದೇಶಗಳಿಗೆ ಯಾವತ್ತೂ ಬೆಲೆ ಇದೆ. ಮಂತ್ರಾಲಯದ ಶಕ್ತಿ ಮೇಲೆ ಜನರಿಗಿರೋ ನಂಬಿಕೆ ಅದು ಇವತ್ತಿಗೂ ಗಟ್ಟಿಯಾಗಿದೆ. ಜೀವನದಲ್ಲಿ ಕಷ್ಟ, ಸಮಸ್ಯೆ ಬಂದಾಗ ಜನರಿಗೆ ಒಂದು ಸಮಾಧಾನ ಬೇಕು, ದಾರಿ ಬೇಕು. ಅದನ್ನ ಹುಡುಕೊಂಡು ಆಶೀರ್ವಾದ ಪಡಿಬೇಕು ಅಂತ ಲಕ್ಷಾಂತರ ಜನ ಇವತ್ತಿಗೂ ಮಂತ್ರಾಲಯಕ್ಕೆ ಹೋಗ್ತಾರೆ. ಅಂದ್ರೆ ಅವರ ಪ್ರಭಾವ ಬರೀ ಇತಿಹಾಸ ಅಲ್ಲ, ಅದು ಈಗಲೂ ಜೀವಂತವಾಗಿದೆ ಅಂತ ಅರ್ಥ.
ಹಾಗಾದ್ರೆ ಈ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ದ್ವೈತ ಸಿದ್ಧಾಂತದ ಒಬ್ಬ ಮುಖ್ಯ ಆಚಾರ್ಯರು. ಮಂತ್ರಾಲಯ ಅನ್ನೋದು ಅವರ ಜೀವಂತ ಇರುವಿಕೆಯ ಕೇಂದ್ರ.
ಹ್ಮ್ ಹ್ಮ್
ಮತ್ತೆ ಧರ್ಮ, ಜ್ಞಾನ, ವೈರಾಗ್ಯ ಜೊತೆಗೆ ನಿಸ್ವಾರ್ಥ ಸೇವೆ, ಇದನ್ನ ಆಧರಿಸಿದ ಅವರ ಉಪದೇಶಗಳು ಇವತ್ತಿಗೂ ನಮ್ಗೆ ದಾರಿ ತೋರಿಸ್ತೆ ಅಂತ ಹೇಳ್ಬೋದು ಅಲ್ವಾ?
ಹೌದು, ಖಂಡಿತ. ಈ ಮೂಲಗಳಿಂದ ನಮಗೆ ಸಿಗೋ ಒಂದು ಒಟ್ಟಾರೆ ಚಿತ್ರಣ ಅದು.
ಸರಿ, ಕೊನೆಯದಾಗಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ. ಭೌತಿಕ ಶರೀರ ಇಲ್ಲವಾದ ಮೇಲೂ ಒಬ್ಬ ಸಂತ ತನ್ನ ಸೂಕ್ಷ್ಮ ರೂಪದಲ್ಲಿ ಇದ್ದು ಭಕ್ತರನ್ನ ಹರಸ್ತಾನೆ ಅನ್ನೋ ನಂಬಿಕೆ ಇದೆಯಲ್ಲ, ಈ ತರ್ಕ, ವಿಜ್ಞಾನ ಎಲ್ಲ ಮುಂದುವರೆದಿರೋ ಈ ಕಾಲದಲ್ಲಿ ಈ ನಂಬಿಕೆ ಜನರ ಜೀವನದ ಮೇಲೆ, ಅವರ ಶ್ರದ್ಧೆಯ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇರ್ಬೋದು? ಧನಾತ್ಮಕವಾಗಿರ್ಬೋದಾ ಅಥವಾ ಬೇರೆ ರೀತಿ ಇರ್ಬೋದಾ? ಇದನ್ನ ಯೋಚಿಸ್ಬೋದು.